ಓ ಮನಸೇ ನೀ ಮೌನಾದೆ ಈ ಹಾಡನ್ನ ಪ್ರತಿಯೊಬ್ಬರು ಆಡ್ತಾ ಇದ್ದಾರೆ. ಕೆಲವು 8-7 ದಿವಸದಲ್ಲೇ ಪ್ರತಿಯೊಬ್ಬರ ಮುಖದಲ್ಲಿ ಅದೇ ಹಾಡು ಬರ್ತಾ ಇದೆ. ಅದಕ್ಕೆ ನಮಗೂ ಒಂದು ಕ್ಯೂರಿಯಾಸಿಟಿ ಹೊಂಟಪ್ಪ, ಇಲ್ಲಿ ಈ ಹಾಡು ಇಷ್ಟೊಂದು ಬೇಗ ಪಬ್ಲಿಷ್ ಆಗಿದೆ ಅಂದ ಕೂಡಲೇ ನಾವು ಈ ಹಾಡಿನ ಹೀರೋ ಮತ್ತು ಹೀರೋಯಿನ್ಗೆ ನಮ್ಮ ಸ್ಟುಡಿಯೋ ಕರ್ಕೊಂಡು ಬಂದಿದ್ದೀವಿ. ಈಗಾಗಲೇ ಹೀರೋ ಆದ ಜಿತೇಂದ್ರ ಕಾಂಬ್ಳೆ ಅವರು ನಮ್ಮ ಜೊತೆಗೆ ಮಾತಾಡಿದ್ರು. ಈಗ ಈ ಸಾಂಗ್ದ ಹೀರೋಯಿನ್ ಆದ ದೀಕ್ಷಾ ಅವರು ನಮ್ಮ ಜೊತೆಲಿದ್ದಾರೆ. ದೀಕ್ಷಾ ಅವರು ಏನಪ್ಪಾ ಅಂದ್ರೆ ಇವರು ಪೊಲಿಟಿಕಲಿ ಇದ್ದಾರೆ, ಆಮೇಲೆ NGOನು ನಡೆಸ್ತಾ ಇದ್ದಾರೆ. ಸಾಮಾಜಿಕ ಒಳಗೆ ಚಟುವಟಿಕೆ ಆಕ್ಟಿವಿಟೀಸ್ ಬಹಳ ಇದೆ. ಇಂಥ ಇತರದಲ್ಲಿ ಸಮಯ ತೆಗೆದು ಈ ಕಲೆಯನ್ನ ಜನರ ಮುಂದೆ ತರ್ತಾ ಇದ್ದಾರೆ. ಅದಕ್ಕೆ ಈಗ ಅವ್ರ ಜೊತೆ ಕೇಳೋಣ. ಮೇಡಮ್, ಈಗ ನೀವು ಸೋಷಿಯಲ್ ಆಕ್ಟಿವಿಟೀಸು ಮಾಡ್ತೀರಿ, NGO ನಡೆಸ್ತೀರಿ, ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮುಂದಿರ್ತೀರಿ. ಇದೆಲ್ಲ ಮಾಡ್ಕೊಂಡು ಈ ಕಲೆ ಸಂಬಂಧ ಯಾವ ತರ ಸಮಯ ತೆಗಿತೀರಿ ಏನಂತ?
ಹೆಂಗಿರ್ತದ್ರಿ ಸರ್, ನಾವ್ ಯಾವ್ದು ಮಾಡ್ಬೇಕಾದ್ರ ಮೊದ್ಲು ಮನಸ್ ಬೇಕ್ರಿ. ಸೊ ಅದಕ್ ನನ್ ಮೊದ್ಲಿಂದನೂ ಒಂದೇನಿದೆ ರೀ, ಒಂದ್ ಯಾವ್ದು ಕೆಲ್ಸ ನಾವ್ ಕೈ ಹಿಡಿದ್ರ ಅದ ಎಂಡ್ ಆಗೋ ಮಟ್ಟ ಬಿಡ್ಬಾರ್ದು. ಒಂದರೆ ನಾವ್ ಸೋಲ್ಬೇಕು, ಇಲ್ಲಾಂದ್ರ ಕೆಲ್ಸ ನಮ್ ಮುಂದ್ ಸೋಲ್ಬೇಕು. ಸೊ ಅದ್ರಿಂದ ನನ್ ಮೊದ್ಲಿಂದ ಒಂದ್ ಶೆಡ್ಯೂಲ್ ಇರ್ತದ ರೀ. ಹಾ ಅಪ್ಪ, ಇದಿದ್ ದಿವ್ಸ ಇದಿದ್ ಮಾಡ್ಬೇಕು ನಾ ಅಂತ ಹೇಳ್ರಿ. ಸೊ ಹಂಗಾಗಿ ನನ್ಗೆ ಈಸಿ ಆಗ್ತದ ರೀ. ಮತ್ ನಂದ್ ಹೆಂಗಿದೆ ರೀ, ನನ್ ಟೀಮ್ನು ಕೋಆಪರೇಟಿವ್ ಇದೆ ರೀ. ಸಪೋಸ್ ನಾ ಇರ್ಲಿಲ್ಲ, ನನ್ನ ಅಬ್ಸೆನ್ಸ್ ದೊಳಗ ಅವ್ರೆಲ್ಲಾ ನಿಂತ್ ಮಾಡ್ಕೊಳಂಗಿದೆ ರೀ. ಸೊ ಮನಸ್ಸಿದ್ದರೆ ಮಾರ್ಗ ರೀ. ನಾ ಅದನ್ನ ಮೊದ್ಲಿಂದ ಇದ್ ಮಾಡ್ತೇನ್ರಿ. ಬಟ್ ಒಂದ್ಸಲ ಅದ್ ಮಾಡ್ತೇನಂತಿದ್ರ ಅದೇನ ಆಗ್ಲಿ ರೀ, ಅಟ್ ಎನಿ ಕಾಸ್ಟ್ ಕಂಪ್ಲೀಟ್ ಆಗ್ಬೇಕ್ರಿ.
ಎಷ್ಟು ವರ್ಷದಿಂದ ಮೇಡಮ್ ಇದು ಈ ಇಂಡಸ್ಟ್ರಿ ಒಳಗೆ ನೀವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ರಿ?
ನಾನು ಮೊದ್ಲಿಂದ ಇಂಟ್ರೆಸ್ಟ್ ಇತ್ರಿ. ಬಟ್ ಡ್ಯೂ ಟು ಎಜುಕೇಶನ್ ಆಗಿರ್ಬೋದು, ನಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಅದರಿಂದ ನನ್ಗೆ ಈ ಇಂಡಸ್ಟ್ರಿಗೆ ಬರಕ್ ಆಗ್ಲಿಲ್ಲ ರೀ. ಸೊ ನಾ 1 ಇಯರ್ ಆಯ್ತು ಜಾಬ್ ಬಿಟ್ರಿ. ಸೊ ಅವಾಗಿಂದ ಸ್ವಲ್ಪ ನನ್ ಪೊಲಿಟಿಕಲಿ ಇನ್ವಾಲ್ವ್ ಆದೆ ರೀ. ಸೊ I think ನಾನು ಅಕ್ಟೋಬರ್ದಿಂದ, 2023 ಅಕ್ಟೋಬರ್ದಿಂದ ನಾನು ಈ ಫೀಲ್ಡ್ ಬಂದಿದ್ದೇನ್ರಿ.
ಇನ್ನೂವರೆಗೆ ಎಷ್ಟು ಚಲನಚಿತ್ರ ಮಾಡಿದ್ದೀರಿ?
ನಾನ್ ಒಂದ್ ಶಾರ್ಟ್ ಮೂವಿ ಮಾಡಿದೇನ್ರಿ, ಮುನ್ವಳ್ಳಿ ಜವಾರಿ ಬಾಯ್ಸ್ ಜೋಡಿ, ಲವ್ ಏರಿಯಾ ಅಂತ ಹೇಳ್ರಿ. ಅದಿನ್ನ ಬಿಡುಗಡೆ ಆಗಿಲ್ಲ ರೀ, ಸಾಂಗ್ ಅಷ್ಟೇ ರಿಲೀಸ್ ಮಾಡಿದೀವ್ರಿ. ಸೊ I think ಅದ್ ಈ ತಿಂಗಳಂದ್ರ ನೆಕ್ಸ್ಟ್ ಮಂತ್ ಫೆಬ್ರವರಿ ಒಳಗ್ ರಿಲೀಸ್ ಆಗ್ಬೋದ್ರಿ. ಇದ್ ನಂದ ಸೆಕೆಂಡ್ ಆಲ್ಬಮ್ ಸಾಂಗ್ ರೀ. ಸೊ ಶಾರ್ಟ್ ಶಾರ್ಟ್ ಮಾಡಿದೇನ್ರಿ. ಬಟ್ ಮೇನ್ಲಿ ಅಂತ ಕ್ಯಾಮ್ರಾ ಲುಕ್ ಅಂತ ಬಂದಾಗ ಇವು ಎರಡು ಮೇನ್ ರೀ. ನನ್ ಲವ್ ಏರಿಯಾ ಒಂದು, ಏಳು ಓ ನನ್ನ ಮನಸ್ಸು ಮೌನವಾದ ಇದೊಂದ್ರಿ, ಎರಡ್ರಿ.
ಬೆಳಗಾವ್ ಅಂತ ಸಿಟಿ ಒಳಗ ಎಲ್ಲರ ಮೊಬೈಲ್ನಲ್ಲಿ ನೀವು ಕಾಣಿಸಿದಾಗ ಮುಂದೆ ಬಂದಾಗ ಜನ ನಿಮ್ಗೆ ಹೆಂಗ್ ಎಕ್ಸ್ಪೀರಿಯನ್ಸ್ ಹೆಂಗ್ ಬರ್ತದೆ, ಜನ ಏನಂತಾರೋ ಏನು?
ಅದೊಂದು ಒಂಥರ ಖುಷಿ ರೀ ಅದ. ಯಾಕಂತಂದ್ರ ನಮ್ನ ಡೈಲಿ ಹೆಂಗ ಈ ರೂಪದೊಳಗ್ ನೋಡೋರ್ ಒಂದ್ ಗ್ಲಾಮರಸ್ ನೋಡ್ತಾರ ಅಂತಂದ್ರ ಅದೊಂದು ಖುಷಿನ ಬೇರೆ ಇರ್ತದ ರೀ. ಸೊ ಅವ್ರ ನಮ್ಗ್ ಕೊಡೋ ರೆಸ್ಪೆಕ್ಟ್ ಆಗ್ಲಿ, ಅವ್ರ ಮಾತಾಡೋ ರೀತಿ ಆಗ್ಲಿ, ಎಲ್ಲಾ ಡೇ ಬೈ ಡೇ ಚೇಂಜಸ್ ಆಗುತ್ತೆ ರೀ.
ಈಗ ನೀವು ಹಾಡೊಂದು ಈಗ ಸದ್ಯ ನಿಮ್ದು ಹಾಡೊಂದು ರಿಲೀಸ್ ಆಗಿದೆ. ಆ ಹಾಡಿನಲ್ಲಿ ಬಂದಿದ್ದ ಅನುಭವಗಳು ಯಾವ ಥರ ಇದೆ?
ಅನುಭವ ಚಲೋ ಇದೆ ರೀ. ಟೀಮ್ ವರ್ಕ್ ಇತ್ತು, ಚಲೋ ಇತ್ತು ರೀ ಟೀಮ್ ಎಲ್ಲಾ. ಸೊ ಚೆನ್ನಾಗ್ ಎಕ್ಸ್ಪೀರಿಯನ್ಸ್ ಆಯ್ತ್ರಿ. ಒಂದೊಂದ್ ಕಡೆ ನಮಗ್ ಸೆಟ್ ಆಗೋದಿಲ್ಲ ರೀ, ಯಾಕಂದ್ರ ನಾವ್ ಹೊಸವಾದ್ ಕಲಾವಿದರ್ರಿ. ಸೊ ಡೈರೆಕ್ಟರ್ ಹೇಳಿದ್ ನಮಗ್ ಸೆಟ್ ಆಗೋದಿಲ್ಲ ರೀ ಒಂದೊಂದ್ಸಲ ಕ್ಯಾಮ್ರಾಮನ್ ಸ್ಯಾಟಿಸ್ಫೈಡ್ ಇರೋದಿಲ್ಲ ರೀ. ಸೊ ಹಿಂಗೆಲ್ಲಾ ಪ್ರಾಬ್ಲಮ್ಸ್ ನಾರ್ಮಲಿ ಆಗ್ತಿರ್ತಾವ್ರಿ. ಬಟ್ ಎಲ್ಲಾ ಮ್ಯಾನೇಜ್ ಮಾಡ್ಕೊಂಡು ಟೀಮ್ ವರ್ಕ್ ಮಾಡ್ಕೊಂಡು ಒಂದ್ ಒಳ್ಳೆ ಅನುಭವನ ಆಗಿದೆ ರೀ ಇದ್ರೊಳಗ್.
ಅಲ್ಲ, ನೀವು ಹೊಸಬ್ರ ಅಂತ ಹೇಳ್ತೀರ, ಅದು ನಿಮ್ಮ ಹಾಡನ್ನು ನೋಡಿದ್ರೆ ಇವರು ಕಲಾವಿದರು, ಒಂದೇನೋ ಸೀನಿಯರ್ ಕಲಾವಿದ್ರ ಗತೆ ಆ್ಯಕ್ಟಿಂಗ್ ಮಾಡಿದ್ದೀರಿ. ಹೀರೋ ಆಗಲಿ ನೀವಾಗಲಿ, ನೀವು ಹೊಸ ಅಂತ ಹೇಳಿದ್ರು ಕೂಡ ನೋಡೋರಿಗೆ ಅನ್ಸಲ್ಲ ನೀವು ಹೊಸವಾಗಿದ್ದೀರ ಅಂತೇಳಿ. ನಿಮ್ಮ ಅಭಿನಯ ತುಂಬ ಚೆನ್ನಾಗಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗಿದೆ. ಈ ಎಲ್ಲ ಹಾಡು ಒಳಗೆ ಯಾವ್ದು ಸೀನ್ ನಿಮ್ಗೆ ಕರೆಕ್ಟ್ ಅನ್ನಿಸ್ತದ?
ಎಲ್ಲಾ ಸೀನು ಹಂಗ್ ನೋಡಿದ್ರ ಸೂಪರ್ನೇ ಇದಾವ್ರಿ.
ಅಲ್ಲ, ಎಲ್ಲ ಸೀನ್ ಒಳ್ಳೇದು ಇರ್ತಲ್ಲ, ಅದ್ರಾಗ ಮತ್ತೆ ಯಾವ್ದು ನಿಮ್ಗೆ ಅಲ್ಲ ಇದು ಮಾಡಿದ್ದೀವಲ್ಲ ಇಷ್ಟು ಭಾಳ ಚಂದಾಗಿದೆ, ಇದಕ್ಕಿಂತ ಮತ್ತೆ ಚಂದ ಮಾಡ್ಬೋದಿತ್ತು ಅನ್ನೋದು ನಿಮಗೆ ಯಾವ್ದು ಅನಿಸ್ತದ?
ಟೆಂಪಲ್ ಕಡೆ ಸೀನ್ ಇದೆ ರೀ. ಸೊ ಅದನ್ನ ನನ್ಗನ್ಸೋ ಮಟ್ಟಿಗೆ ನಾವ್ ಇನ್ನೂ ಚೆನ್ನಾಗ್ ಮಾಡ್ಬೋದಿತ್ರಿ ಗ್ಲಾಮರಸ್. ಬಟ್ ಅವತ್ತ ಟೈಮ್ ಮ್ಯಾನೇಜ್ಮೆಂಟ್ ಆಗ್ಲಿಲ್ಲ ರೀ ನಮ್ಗೆ, ಯಾಕಂದ್ರ ಅವತ್ ಜನಾನು ಬಾಳ ಇತ್ರಿ ಪಬ್ಲಿಕ್. ಸೊ ಅದರಿಂದ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಆ ಸೀನ್ ಒಂದ್ ಸ್ವಲ್ಪ ಸರಿಯಾಗಿಲ್ಲ ರೀ. ಬಾಕಿ ನೆಕ್ಸ್ಟ್ ಟೈಮ್ ನಾವ್ ಇಂಪ್ರೂವ್ಮೆಂಟ್ ಮಾಡ್ಕೋತೇವ್ರಿ.
ಈಗ ನೀವು ಮಹಿಳೆಯಾಗಿ ಒಂದು ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದೀರಿ. ಬೆಳಗಾವಿ ಇನ್ನೂ ಮೆಂಟಾಲಿಟಿ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಜನರು ಸ್ವಲ್ಪ ಅಭಿಪ್ರಾಯ, ಕೆಟ್ಟ ಅಭಿಪ್ರಾಯ ತಿಳ್ಕೊತಾರೆ. ಆದ್ರೆ ಬೆಳಗಾವಿನಲ್ಲಿ ಕಲಾವಿದ್ರು ಇಷ್ಟೊಂದು ಅದಾರ, ಅವ್ರಿಗೊಂದು ಅವಕಾಶ ಸಿಕ್ಕರೆ ಅವ್ರು ಬೆಳಿಬೋದು, ಒಂದು ಹೆಸರು ಬೆಳಗಾವಿದ ಹೆಸರನ್ನ ಮುಂದೆ ಮಾಡ್ಬೋದು. ಅಂತ ಕಲಾವಿದ್ರು ನೀವು ಏನು ಹೇಳ ಬಯಸ್ತೀರಿ?
ಸಮಾಜ ಹೆಂಗಿದೆ ರೀ, ನಾವ್ ಚಲೋ ಮಾಡ್ಲಿ ಕೆಟ್ಟ ಮಾಡ್ಲಿ ಅದಕ್ ಒಂದ್ ಏನಾದ್ರು ಹೆಸರು ಇಟ್ಟೇ ಇರ್ತದ್ರಿ. ಈಗ ಇವನ್ ನಾನು ಫೇಸ್ ಮಾಡ್ತಾ ಇದೀನ್ರಿ. ನಾನು ಅಂತ ಸೀನ್ ಮಾಡ್ಬಾರ್ದು, ಆ ಸೀನ್ ಮಾಡ್ಬಾರ್ದು, ಅದ್ ಬೋಲ್ಡ್ ಸೀನ್ ಇದೆ ಅಂತ ರಿಲೇಟಿವ್ಸ್ ಕಮೆಂಟ್ ಬರ್ತದರಿ. ಫ್ರೆಂಡ್ ಸರ್ಕಲ್ನು ಅಂತಾರ್ರಿ ಒಮ್ಮೆ ರಾಜಕೀಯ ಅಂದ್ರ ಹಂಗ, ಸಿನಿಮಾ ಇಂಡಸ್ಟ್ರಿ ಅಂದ್ರ ಹಿಂಗ ಅಂತ. ಬಟ್ ಎಲ್ಲಾ ನಮ್ ಮೇಲೆ ಡಿಪೆಂಡ್ ಇರ್ತದರಿ. ಸೊ ಬೆಳೆಯವ್ರ ಬೆಳಿಬೋದ್ರಿ, ಬಟ್ ಏನ್ರಿ ನಮ್ಗ ಆತ್ಮವಿಶ್ವಾಸ ಇರ್ಬೇಕ್ರಿ. ಹಾಪ ನಾ ಮಾಡೇ ಮಾಡ್ತೀನಿ, ಯಾರು ಏನು ಅಂದ್ರು ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನ್ ಆಗ್ತದ ಅದನ್ನ ನಿತ್ ನಾ ಫೇಸ್ ಮಾಡ್ತೇನೆ ಅನ್ನೋದೊಂದು ಕಾನ್ಫಿಡೆನ್ಸ್ ಮನುಷ್ಯನೊಳಗ್ ಬೇಕ್ರಿ. ಅದರಿಂದ ಎಲ್ಲಾರು ಬೆಳಿಬೋದ್ರಿ. ಯಾರು ನೋಡ್ರಿ, ಎಲ್ಲಾರ್ ಕಡೆ ಒಂದ್ ಏನಾದ್ರು ಕ್ವಾಲಿಟಿ ಇರ್ತದರಿ.
ಕರೆಕ್ಟ್.
ಈಗ ನನ್ ಕಡೆ ಒಂದ್ ವೀಕ್ನೆಸ್ ಐತ್ ಅಂತಂದ್ರ ನನ್ ಕಡೆ ಒಂದ್ ಸ್ಟ್ರೆಂತ್ ಅಂತನೂ ಒಂದ್ ಇದ್ದೇ ಇರ್ತದರಿ. ಸೊ ನಾವ್ ಅದನ್ನ ಯೂಸ್ ಮಾಡ್ಕೊಂಡ್ ಬೆಳಿಬೋದ್ರಿ. ಮಂದಿ ಏನ್ ಬಾಳ್ ಮಾತಾಡ್ತಾರ್ರಿ, ಸೊ don't care ಅಂತೇನ್ರಿ ನಾ ಅದಕ್.
ಈಗ ಬರುವ ದಿನಗಳಲ್ಲಿ ನಿಮ್ಮ ಒಂದು ತಂಡ ಇದೆ, ತಂಡದಿಂದ ಯಾವ ಸಿನಿಮಾ ಮೂವಿಗಳು, ದೊಡ್ಡ ಮೂವಿಗಳಾಗಲಿ ಅದರ ಕಿರುಚಿತ್ರ ಆಗಲಿ, ಇಲ್ಲ ಸಾಂಗ್ಸ್ಗಳು ಯಾವ ಮಾಡೋ ನೀವು ಏನು ಹಮ್ಮಿಕೊಂಡಿರ ಏನಂತ?
ಪ್ಲಾನ್ ಇದೆ ರೀ. ಡುವೆಟ್ ಇದೆ, ಸ್ಯಾಡ್ ಸಾಂಗ್ಸ್ ಇದೆ, ಮತ್ತೆ ಶಾರ್ಟ್ ಮೂವಿ, ಇದೆಲ್ಲಾ ಪ್ರಕಾರ ಇದೆ ರೀ. ಮೂವಿನೂ ಮಾಡೋದ್ ನಮ್ ಚಾನ್ಸಸ್ ಇದೆ ರೀ ಇನ್ ಫ್ಯೂಚರ್. ಅದಕ್ಕೆಲ್ಲಾರ್ದು ಆಶೀರ್ವಾದ ನಮಗ್ ಬೇಕ್ರಿ. ಎಲ್ಲಾರು ಈ ರೀತಿ ಏನ್ ಪ್ರತಿಕ್ರಿಯೆ ಕೊಟ್ಟಿದಾರಲ್ಲ ರೀ, ಇದ ನಮಗ ಅನ್ಸಿರ್ಲಿಲ್ಲ ರೀ ಫಸ್ಟ್. ಯಾಕಂತಂದ್ರ ನಾ ಮೊದ್ಲ ಲವೇರಿಯಾ ಮಾಡಿದ್ದೆ ಅಲ್ಲ ರೀ, ಅದ್ ಇನ್ನೂ 2K cross ಆಗಿಲ್ಲ ರೀ. ಬಟ್ ಇದು ಆಲ್ರೆಡಿ 4K cross ಆಗಿದೆ ರೀ. ಸೊ ಇದು ಅನ್ಎಕ್ಸ್ಪೆಕ್ಟೆಡ್, ಅಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ, ಹಾಪ ಇದು ಈ ರೇಂಜ್ ಹೋಗ್ತದ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ ರೀ. ಬಟ್ ನಮ್ ಟೀಮ್ ಎಲ್ಲ ಹಾರ್ಡ್ ವರ್ಕ್ ದಿಂದ ಆಗ್ಲಿ, ಪಬ್ಲಿಸಿಟಿದಿಂದ ಆಗ್ಲಿ, ಎಲ್ಲಾ ಜನರ ಪ್ರೀತಿಯಿಂದ ಆಗ್ಲಿ ಆಗಿದೆ ರೀ ಇದು.
ದಿಶಾ ಅವರ, ಇದೇ ತರ ನೀವು ಬೆಳೀರಿ, ನಿಮ್ಮ ತಂಡನ್ನ Belagavi ಹೆಸರನ್ನು ಮುಂದೆ ಮಾಡಿ ಇಲ್ಲಿ ಸ್ಥಳೀಯ ಕಲಾವಿದರ ಒಂದು ಅವಕಾಶ ನಿಮ್ಮ ತಂಡ ವತಿಯಿಂದ ಸಿಗ್ಲಿ ಅಂತೇಳಿ ಹೇಳ್ಕೊಂಡು ಇಲ್ಲಿ ನಿಮ್ಮ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ಒಂದು Belagavi ನಲ್ಲಿ ಒಂದು ಲೆಹರ್ ಬಂದಂಗೆ ಬಂದಿದೆ. ಶಾರ್ಟ್ ಫಿಲ್ಮ್ ಆಗಲಿ, ಒಂದು ಹಾಲ್ ಆಗಲಿ, ಬೆಂಗಳೂರು ಮತ್ತು ಬಾಂಬೆ ಬಿಟ್ಟರೆ ಈ Belgaum ಒಂದು ದೊಡ್ಡ ಫಿಲ್ಮ್ ಇಂಡಸ್ಟ್ರಿ ಆಗತ್ತೆ ಅನ್ನೋದು ಅನ್ನಿಸ್ತಾ ಇದೆ. ಈಗ ನಮ್ಮಲ್ಲೇ ಜಿತೇಂದ್ರ ಕಾಂಬ್ಳೆ ಅನ್ನೋರು ಇದ್ದಾರೆ. ಕೆಲವರು 20-30 ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಹಾಡು ಇವ್ರದ್ದು ರಿಲೀಸ್ ಆಗಿದೆ. ಸರ್, ಯಾವ ಹಾಡದು?
ಸರ್, ಇದು ಓ ಮನಸ್ಸೇ ನೀ ಮೌನವಾದೆ ಅಂತ ಹೇಳ್ಬಿಟ್ಟು.
ಅಲ್ಲ, ಮೌನ ಯಾಕೆ ಆಗ್ತಾಳಂತ?
ಮೌನ ಹುಡುಗಿ, ಅವಳು ಕನಸಿನ ಹುಡುಗಿನ ನೆನೆಸ್ಕೊಂಡು ಅವಳ ಹುಡುಗಿ ಬಗ್ಗೆ ಭಾಳ ಕನಸು ಕಾಣ್ತಿರ್ತಾನ. ಆ ಹುಡುಗಿ ಅವಳನ್ನ ನೋಡದೆ ಅವನ ಅಂದ್ರೆ ಪ್ರೀತಿ ಅಕ್ಸೆಪ್ಟ್ ಮಾಡದೆ ಅಕ್ಕಿ ಮೌನ ಆಗ್ಬಿಡ್ತಾಳ. ಅಂದ್ರೆ ಅಕ್ಕಿ ಅಕ್ಸೆಪ್ಟ್ ಮಾಡ್ಕೊಳಕಿಲ್ರಿ. ಹಿಂಗಾಗಿ ಆ ಒಂದು ಹುಡುಗಿ ಕನಸ್ನಾಗ ಅವ ಕನಸು ಕಾಣ್ತಿರ್ತಾನ ಹುಡುಗಿ ಸಿಗ್ಬೇಕಂತ ಹೇಳ್ಬಿಟ್ಟು. ಅಕ್ಕಿ ಸಿಗದೇ ಇದ್ದಾಗ ಅಕ್ಕಿ ಮೌನ, ಅಂದ್ರೆ ಅಕ್ಕಿ ಮೌನ ಆಗ್ತಾಳೆ ಸಾಕಷ್ಟು. ಅಂದ್ರೆ ಅವಳದು ಪದೇ ಪದೇ ನೆನಪಿರ್ತೈತಿ. ಬಟ್ ಅವಳು ಅದನ್ನ ಅವ್ನಿಗೆ ಗೊತ್ತಾಗಲ್ಲ. ಅಂದ್ರೆ ನನ್ನ ಲವ್ ಆಕಿ ಗೊತ್ತಾಗತ್ತೈತಿ ಇಲ್ಲ ಅಂತ ಹೇಳ್ಬಿಟ್ಟು ಭಾಳ ಇದನ್ನ ಇರ್ತೈತಿ. ಬಟ್ ಆಕಿ ಅಕ್ಸೆಪ್ಟ್ ಮಾಡ್ಕೊಳಲ್ಲ, ಮೌನ ಆಗ್ಬಿಡ್ತಾಳೆ. ಅದಕ್ಕೆ ಓ ಮೌನ ಮೌನ ಮನುಷ್ಯ ನೀ ಮೌನವಾದೆ ಅಂತೇಳಿ.
ನೀವು ಮೌನವಾದ. ಇತ್ತೀಚೆಗೆ ಕೆಲವು ಹಾಡು ನೀವು ರಿಲೀಸ್ ಮಾಡಿದಿರಿ. ಆ ರಿಲೀಸ್ ಆದ ತಕ್ಷಣ ಪ್ರತಿಯೊಂದು ಮುಖದಲ್ಲಿ ಏಕೆ ನೀ ಮೌನ ಆದೆ, ಏಕೆ ನೀ ಮೌನ ಅಂದೆ ಅಂತ ಹೇಳಿ ಎಲ್ಲರೂ ಹಾಡು ಅಂತ ಇದ್ದಾರೆ. ಅದು ನಿಮ್ಗೆ ಯಾವ ತರ ಅನಿಸ್ತದ ಅಂತ?
ಹೌದು, ತುಂಬಾ. ಯಾಕಂದ್ರೆ ಫಸ್ಟ್ ನಮ್ಮ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಒಂದು ಈ ನನ್ನ ಸಾಂಗ್ ಇದು ಬರೆದು ಒಂದು ವರ್ಷ, ಬಹಳ ಒಂದು ವರ್ಷ ಹಳೇದು ಸಾಂಗ್ ಇದು. ಅದನ್ನ ಸಹ ನಮ್ಮ ಪ್ರೊಡ್ಯೂಸರ್ಗೆ ಹಚ್ಚಿ ತೋರಿಸಿದಾಗ, ಏ ಚೆನ್ನಾಗಿದೆ ಇದನ್ನ ಸಾಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಮತ್ತೆ ಅವರ ನಿರ್ದೇಶಕರ ಕಡೆ ಹೋಗಿ ನಮ್ಮ ಕುಮಾರ್ ಸರ್ ಇದೆಲ್ಲ ಅವ್ರಿಗೆ ಹೋಗಿ ಅದನ್ನ ಸಾಂಗ್ ಎಲ್ಲ ಏನ್ ಮಾಡಿದ್ರು. ಮತ್ತೆ ಅವರು ಹೀರೋಯಿನ್ ದೀಕ್ಷಾ ಅವರು ಅದ ಅವರು ಕೂಡ ಎಲ್ಲ ಡಿಸ್ಕಷನ್ ಮಾಡಿ ಸಾಂಗ್ ಚೆನ್ನಾಗಿದೆ ಮಾಡೋಣ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಇಷ್ಟೊಂದು ಇದು ಹೆಸರಾಶಿ ಆಗುತ್ತೆ ಮತ್ತೆ ಜನ ಇದನ್ನ ಅಕ್ಸೆಪ್ಟ್ ಮಾಡ್ತಾರೆ ನನ್ಗೆ ಗೊತ್ತಿರಲಿಲ್ಲ. ಸುಮ್ಮನೆ ನಾನು ಒಂದು ಕಲ್ಪನೆ ಬರೆಯಂಗ್ ಬರದೆ, ಬಟ್ ಜನ ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ತಾರ. ಮತ್ತೆ ಆ ಸಾಂಗ್ ಎಲ್ರಿಗೂ ನಿರ್ದೇಶಕರು ಬಹಳ ಚೆನ್ನಾಗಿ ಅದನ್ನ ಮೂಡಿ ಅಂದ್ರೆ ತೆರೆ ಮೇಲೆ ಬರೋಂಗ್ ಮಾಡಿದ್ದಾರೆ. ಯಾಕಂದ್ರೆ ಒಂದೊಂದು ಶಾಟ್ ಕೂಡ ಬಹಳ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಮತ್ತೆ ಅಷ್ಟೇ ಪ್ಲಾನ್ ಆಗಿ ಎಲ್ಲ ನಿರ್ಮಾಪಕರು ಕೂಡಿ ಎಲ್ಲ ಪ್ಲಾನ್ ಕೂಡಿ ಮಾಡಿದ್ದಾರೆ. ಆ ಮೌನ ಯಾಕಂತಂದ್ರ ಅದ ಅಂದ್ರೆ ಆ ಹುಡುಗಿ ನೆನಪು ಅವನು ಎಲ್ಲ ದಿನ ಹಾಕಿ ಕನ್ವರ್ಸ್ ಮಾಡ್ತಿರ್ತಾನೆ. ಸೊ ಒಂದು ಅಂದ್ರೆ ಸಾಕಷ್ಟು ಒಂದು 3-4 ದಿವಸ ಇದನ್ನ ಸಾಂಗ್ ಶೂಟಿಂಗ್ ಮಾಡ್ತೀವಿ. ಒಳ್ಳೆ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಯಾಕಂದ್ರೆ 2-3 ದಿವಸನಾಗ ಅಂದ್ರೆ 1,000 ಸಬ್ಸ್ಕ್ರೈಬ್ ಆದ್ರು ಬಹಳ, ಅದು ನಮಗೆ ಪ್ಲಸ್. ಯಾಕಂದ್ರೆ ಆ ಸಾಂಗ್ ಜನ ಅಷ್ಟೊಂದು ಇಷ್ಟಪಡ್ತಾ ಇದಾರಲ್ಲ, ಆಮೇಲೆ 3-4 ದಿವಸನಾಗ 4-5 ಸಾವಿರ ವ್ಯೂವರ್ಸ್ಗಿಂತ ಜಾಸ್ತಿ ಆಗಿದ್ದಾರೆ.
ಕರೆಕ್ಟ್. ವ್ಯೂವರ್ಸ್ ಒಳ್ಳೆ ನಿಮ್ಗೆ ರೆಸ್ಪಾನ್ಸ್ ಸಿಕ್ಕದೆ. ಕ್ವಾಲಿಟಿನೂ ಸರ್, ನೀವು ಬೆಂಗಳೂರು ಮತ್ತು ಬಾಂಬೆ ಲೆವೆಲ್ ಪ್ರಯತ್ನ ಮಾಡಿದ್ರಿ, ಕ್ವಾಲಿಟಿನೂ ಚೆನ್ನಾಗಿದೆ.
ಹೌದು ಸರ್. ಯಾಕೆ
ಈಗ ಸರ್ ನೀವು ಅದು 3 ದಿವಸ ಶೂಟಿಂಗ್ ಏನ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್, ಏನ್ ಅನುಭವ ಬಂತ?
ನಾನು ಆಲ್ಬಮ್ ಸಾಂಗ್ ಮಾಡಿದ್ದು ಇದೇ ಫಸ್ಟ್. ಯಾಕಂದ್ರೆ ನನಗೆ ಅಷ್ಟ್, ಯಾಕಂದ್ರೆ ಇದೇ ಫಸ್ಟ್ ಈ ತರ ಆಲ್ಬಮ್ ಸಾಂಗ್ ಮಾಡೋದು. ಯಾಕಂದ್ರೆ ನನ್ಗೇನು ಜಾಸ್ತಿ ಭಯ ಇರಲ್ಲ. ಯಾಕಂದ್ರೆ ನನ್ನ ಜೊತೆ ಇದ್ದವರು ಅನುಭವಿಸ್ತಾರೆ. ಯಾಕಂದ್ರೆ ಈಗ ನಿಮ್ಗೆ ಗೊತ್ತಿರೋ ಕುಮಾರ್ ಅವರು ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಆ ಅನುಭವ ಇತ್ತು. ಅಂದ್ರೆ ನಿರ್ಮಾಪಕರು ಕೂಡ ಅವ್ರಿಗೆ ಹೊಸಬರಿದ್ರು ಕೂಡ ಅದ್ರಲ್ಲಿ ಉತ್ಸಾಹ ಇತ್ತು. ಉತ್ಸಾಹ ಯಾವಾಗ ಇರುತ್ತಲ್ಲ ಅಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಅವರು ಡೈರೆಕ್ಟರ್ ಹಿಂಗೆ ಮಾಡ್ಬೇಕಂತ ಕೇಳಿದಾಗ ಓಕೆ ಮಾಡ್ರಿ ಅಂತ ಏನೇ ಬರ್ಲಿ ಅದ ಶೂಟಿಂಗ್ ಸ್ಪಾಟ್ ವಿಚಾರ ಆಗಿರ್ಬೋದು, ಅವರು ನಾವ್ ಅಲ್ಲಿ ಹೋಗೋಣ ಇಲ್ಲೊಂದು ನಿರ್ಮಾಪಕರು ಕೇಳಿದಾಗ ಓಕೆ ಡನ್, ಏನೇ ಕೇಳ್ರು ನಿರ್ಮಾಪಕರು ಏನೇ ಕೇಳ್ರು ಒಂದು ಓಕೆ ಮಾಡ್ರಪ್ಪ ನೀವು ಮಾಡ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಒಂದು ಖುಷಿ ಅನ್ಸುತ್ತೆ. ಸೊ ಮೂರ್ನಾಲ್ಕು ಈ ಎಲ್ಲ ಡೈರೆಕ್ಟರ್ ಎಲ್ಲ ಇದನ್ನ ಪ್ಲೇಸ್ ಚೇಂಜ್ ಎಲ್ಲ ಆಯ್ಕೆ ಮಾಡಿದ್ದು, ಒಂದು ಗೋಕಾಕ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು.
ಲೊಕೇಶನ್ ಆಯ್ತು.
ಅಂದ್ರೆ ನಾವು ಅವ್ರಿಗೇನೋ ಕ್ವಾಲಿಟಿ ಚೆನ್ನಾಗಿ ಬರ್ಬೇಕು. ನನಗೇನೋ ಒಂದು ಹೆಮ್ಮೆ ಅಂತಂದ್ರೆ ಬೆಂಗಳೂರಿನವ್ರು ಯಾವ ರೀತಿ ಮಾಡ್ತಾರಲ್ಲ ಆ ರೀತಿನೇ ನಾವು ಇದು ಕ್ವಾಲಿಟಿ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಕ್ಯಾಮ್ರಾಮನ್ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ಔಟ್ಪುಟ್ ಏನು ಕೊಟ್ಟಿದ್ರಲ್ಲ ಇದು ಖುಷಿ. ಯಾಕಂದ್ರೆ ಬೆಂಗಳೂರಿಗೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಕ್ವಾಲಿಟಿ ಬಂದಿದೆ ಅನ್ನೋದೊಂದು ಹೆಮ್ಮೆ ನಮಗೆ. ಯಾಕಂದ್ರೆ ಅದೇ ರೀತಿ ನಮ್ಗೆ ಪ್ರತಿಯೊಂದು ಸೀನ್ ಕೂಡ ಡೈರೆಕ್ಟರ್ ನಮ್ಗೆ ಹೇಳ್ತಿದ್ರು ಯಾವ ರೀತಿ ಮಾಡ್ಬೇಕು ಏನು.
ಸರಿ, ಈ ಹಾಡು ಒಳಗ ನಿಮ್ದು ಯಾವ ಲೈನ್ ನಿಮ್ಗೆ ಇಷ್ಟ ಆಗಿದೆ?
ಅದೇ ಫಸ್ಟ್ನೇ ಹುಕ್, ನಾವು ಹುಕ್ ಲೈನ್ ಅಂತ ಹೇಳ್ತೀವಿ. ಹುಕ್ ಲೈನ್ ಅಂದ್ರೆ ಪ್ರತಿಯೊಂದು ಒಂದು ಸಾಂಗ್ ಒಂದೊಂದು ಹುಕ್ ಲೈನ್ ಇರ್ತವೆ, ಹುಕ್ ಲೈನ್ ಇರುತ್ತೆ.
ಲೈನ್ ಇರುತ್ತೆ, ಕರೆಕ್ಟ್.
ಆ ಹುಕ್ ಲೈನ್ ಫಸ್ಟ್ನೇದೇ ನಮ್ಗೆ ಏನ್ ಇಡೋದಕ್ಕೂ ಹೆಸರು ಗೊತ್ತಾಗಲ್ಲ. ಸಿಂಗೆ ಶ್ಯಾಮ್ ಸರ್ ಅವ್ರೇನ್ ಪ್ರೊಡ್ಯೂಸರ್ ಅದಾರಲ್ಲ, ಅವ್ರ ಜೋಡಿ ಮಾತಾಡ್ಕೊತ ಕೂತಾಗ ಅವ್ರು ಏನ್ ಇಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ಕೇಳಿದಾಗ, ಸರ್ ನಾವು ಈ ತರ ಇಡ್ಬೇಕಂತ, ಓ ಮನಸ್ಸೇ ನೀ ಮೌನವಾದ ಅಂತ ಹೇಳಿ ಇಡ್ಬೇಕಂತ ನಾವು ಕೇಳಿದಾಗ ಓಕೆ ಡನ್, ಒಂದೇ ಇದಕ್ಕೆ ಅವರು ಒಪ್ಕೊಂಡ್ಬಿಟ್ರು.
ಓಕೆ, ಒಪ್ಕೊಂಡು ಅದು ಒಳ್ಳೆ ಇದನ್ನು ಒಂಥರ ಏನಿದೆ ಮೋಹನ.
ಓ ಮನಸ್ಸೇ ನೀ ಮೌನವಾದೆ ಅಂದ್ರೆ ಎಲ್ರಿಗೂ ಕೂಡ ಇದು ಒಂದೊಂದು ಅವ್ರಿಗೆ ಅನುಭವ ಆಗ್ತಿರ್ತತೆ. ಯಾಕಂದ್ರೆ ಅವ್ರ ಮನುಷ್ಯನ ಮಾತು ಯಾರು ಕೇಳದಿದ್ದಾಗ ಅವರು ಸೈಲೆಂಟ್ ಇರ್ತಾರೆ. ಹಿಂಗ ಅದು ಒಂದ್ ಲಿಂಕ್ ಆಗುತ್ತೆ ಅನ್ನೋ ಒಂದು ರೀತಿ.
ಸರ್, ಈಗ ನೀವು ಹಲವಾರು ಶಾರ್ಟ್ ಫಿಲ್ಮ್ ಮಾಡಿದಿರಿ, ಆಮೇಲೆ ಇದು ಹಾಡು ಫಸ್ಟ್ ಟೈಮ್ ಅಂತೀರಲ್ಲ, ಆವಾಗ ಹೀರೋಯಿನ್ ಜೊತೆಗೆ ನಿಮ್ಗೆ ಡ್ಯಾನ್ಸ್ ಮಾಡುವಾಗ ಏನಾದರೂ ಅಕ್ವರ್ಡ್ ಫೀಲ್ ಆಯ್ತು ಹೆಂಗೆ?
ಹ್ಮ್ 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 ಸ್ವಲ್ಪ ಹಂಗೆ ಡ್ಯಾನ್ಸ್ ಮಾಡಕ್ ಸ್ವಲ್ಪ ಭಯ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಹಳ್ಳಿಯಿಂದ ಬಂದಾರಲ್ಲ, ಬಟ್ ಅವ್ರು ಕೋಆಪರೇಟ್ ಮಾಡ್ರಿ. ಯಾಕಂದ್ರೆ ಅವ್ರು
ಯಾಕಂದ್ರೆ ನಿಮ್ಗೆ ನೋಡಿದ್ರೆ ಒಂದು ನೀವು ಒಂದು ಗ್ರಾಮ್ಯಾಟಿಕಲ್ ಅನ್ಸಾಗಿಲ್ಲ, ಅದ್ರ ಒಂದು ಸ್ಟ್ರಾಂಗ್ ಸ್ಟೋರಿ, ಒಂದು ಸ್ಟ್ರಾಂಗ್ ಭೂಮಿಕೆ ನೀವು ಮಾಡ್ಬೋದು ಅನ್ನೋದೊಂದು ನಿಮ್ಮ ಫೇಸ್ ಮ್ಯಾಗ ಕಾಣಿಸ್ತದ.
ಇಲ್ಲ ನಾನು
ಅದು ನೀವು ಹಾಡು ಸಾಂಗ್ಸ್ ಮಾಡಿದಾರಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ ಹೌದು ಸರ್, ಅದ ಹೀರೋನಿ ಕಂಪೇರ್ ಮಾಡ್ರೆ ನಂದು ಅಲ್ಲಿ ಜೀರೋ ಇದೆ. ಯಾಕಂದ್ರೆ
ಏನಿಲ್ಲ, ಜೋರಿ ಇಲ್ಲ, ನಾನು ಹಾಡು ನೋಡಿದ್ದೀನಿ, ಒಳ್ಳೆ ನೀವು ಆಗಿದೆ.
ಇಲ್ಲ ಅವ್ರಿಗೆ ನನಗೆ ನೋಡಿದೆ ಸ್ವಲ್ಪ ನಂದು ಸ್ಮೈಲ್ ಎಲ್ಲ ಟೆನ್ಷನ್ ಆಗಿ ಇರ್ತಿತ್ತು ಸ್ವಲ್ಪ. ಸೊ ಅವರು ಕಂಪೇರ್ ಮಾಡ್ರೆ ನಂದು ಇನ್ನೂ ಚೆನ್ನಾಗಿ ಬರ್ಬೋದಾಗಿತ್ತು, ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಆದ್ರೂ ನಾನು ಅವ್ರ ಜೊತೆ ನನ್ನ ಅಂದ್ರೆ ತಗೊಂಡು ಹೋಗ್ಬಿಡ.
ಈ ಹಾಡು ಒಳಗಿನ ಸರ್ ಯಾವುದು ಸೀನ್ ನಿಮ್ಗೆ ಇಷ್ಟ ಆತಂತ, ಇದೇ ಸೀನ್ ನಾನು ಪರ್ಫೆಕ್ಟ್ ಆಗಿದೆ, ಇದೇ ಸೀನ್ ನಾನು ನೋಡಿದ್ರ ಮನಸ್ಸಿಗೆ ಖುಷಿ ಆಗತ್ತೆ, ಹೀರೋಯಿನ್ ಜೊತೆಗೆ ಇದ್ದಿದ್ದೋ ಆ ವಿರಹ ಆಗಿದ್ದು?
ವೀರನ ಕ್ಕಿಂತ ಅಂದ್ರೆ ಜೋಡಿ ಕನಸು ಕಾಣ್ತಿರ್ತಾನಲ್ಲ, ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ಸೀನ್ಗಳು ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟರ್ಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಒಂದೊಂದು ಸೀನ್ಗಳು ಭಾಳ ಥಿಂಕ್ ಮಾಡಿ ಎಲ್ಲ ವಿಚಾರ ಮಾಡಿದ್ದಾರೆ. ಯಾಕಂದ್ರೆ ಒಂದೊಂದು ಸ್ಪಾಟ್ ಚೆನ್ನಾಗಿ ಬರ್ಲಿಕ್ಕಂದ್ರೆ ಅದನ್ನ ಅಲ್ಲಿ ಕ್ಯಾನ್ಸಲ್ ಮಾಡಿ ಮತ್ತೆ ಅಲ್ಲಿ ಹೋಗಿ ಕೂಡ ಮಾಡಿದ್ವಿ. ಯಾಕಂದ್ರೆ ಈಗ ಒಂದ್ ಸ್ಪಾಟ್ ಹೋಗಿರ್ತೀವಿ, ಅಲ್ಲಿ ಲೈಟ್ಸ್ ಚೆನ್ನಾಗಿ ಬರ್ತಿರಲ್ಲ, ಅವ್ರ ಏನ್ ಮಾಡಿದ್ರು ಡೈರೆಕ್ಟರ್ ಇಲ್ಲಿ ಬರಂಗಿಲ್ಲ, ಮತ್ತೆ ಇದೇ ಸೀನ್ ಮತ್ತೆ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಅಂದ್ರೆ ಒಂದ್ ಸೀನ್ ಆಲ್ರೆಡಿ ಒಂದ್ ಸೀನ್ ಮಾಡಿರ್ತೀವಿ, ಆ ಸೀನ್ ಅವ್ರು ಡೈರೆಕ್ಟರ್ ಇಷ್ಟ ಆಗ್ಲಿಕ್ಕಂದ್ರೆ ಇಲ್ಲಿ ಬೇಡ ನಾವು ಅಲ್ಲಿ ಹೋಗಿ ಮಾಡೋಣ ಅಂತ ಹೇಳ್ಬಿಟ್ಟು.
ಕರೆಕ್ಟ್,
ಯಾಕಂದ್ರೆ khanapur ದಾಗ ಒಂದ್ ಸೀನ್ ಮಾಡಿದ್ವಿ, ಅದು ಇಷ್ಟ ಆಗ್ಲಿಕ್ಕಾಗಿ ಮತ್ತೆ ಅದನ್ನ ಇದಕ್ ಮಾಡಿದ್ವಿ ನಾವು, ಬಂದ್ ಇಲ್ಲಿ ಸಿಟಿ ಒಳಗೆ ಮಾಡಿದ್ವಿ ಬಂದ.
ಮತ್ತೆ ರಿಪೀಟ್ ಮಾಡ್ಬೇಕು.
ಅಂದ್ರೆ ಈ ರೀತಿ ಅವ್ರಿಗೆ ಏನು ಕ್ವಾಲಿಟಿ ಚೆನ್ನಾಗಿ ಬರ್ಬೇಕು, ಏನಾಗ್ಲಿ ಅದ ಕ್ವಾಲಿಟಿ ಚೆನ್ನಾಗಿ ಬರ್ಬೇಕಾದ್ರೆ ಮತ್ತೆ ಪ್ರೊಡ್ಯೂಸರ್ ಕಡೆ ಈಗ ನಾವು ಶೆಡ್ಯೂಲ್ 3 ಹಾಕೊಂಡಿದ್ವಿ, ಆ 3 ಹಾಕೊಂಡು ಒಂದು ಮುಗಿಲಿಲ್ಲ, ಯಾಕಂದ್ರೆ ಇನ್ನೂ ಕ್ವಾಲಿಟಿ ಚೆನ್ನಾಗಿ ಬರ್ಲಿಲ್ಲ, ಡೈರೆಕ್ಟರ್ಗೂ ಬರ್ಲಿಲ್ಲ, ಮತ್ತೆ ನಿರ್ಮಾಪಕರಿಗೂ ಮನುಷ್ಯ ಬರ್ಲಿಲ್ಲ, ಮತ್ತೆ ಛಾಯಾಗ್ರಾಹಕರಿಗೂ ಮನುಷ್ಯ ಬರ್ಲಿಲ್ಲ.
ಕರೆಕ್ಟ್, ಮನಸ್ಸಿಗೆ ಬಂದಿಲ್ಲ.
ಅವ್ರ ಏನಂದ್ರು ಇನ್ನೊಂದ್ಸಲ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅವರು ಒಂದು ಎಕ್ಸ್ಟ್ರಾ ಹಾಕಿದ್ವಿ. ಅಂದ್ರೆ ಫಸ್ಟ್ನೇ ಏನ್ ಚೊಚ್ಚಲ ಕಾಣಿಕೆ ಅಂತ ಏನ್ ಕೊಟ್ಟಿದೀವಿ, ಆ ಜನ ನಮ್ಮನ್ನ ಏನು ಮೊದ್ಲೇ ಕಾಣಿಕೆ ಏನೈತಿಲ್ಲ ಅದನ್ನ ಸ್ವೀಕಾರ ಮಾಡ್ತಾ ಇದ್ರೆ, ಮೊದ್ಲೇ ನಮ್ಮದ ಕನಸಿನ ಕೂಸನ್ನ ಅವ್ರಿಗೆ ಮಲ್ಲಿ ಹಾಕಿದ್ವಿ, ಅವರು ಹಾಗೆ ಬೆಳೆಸ್ತಾ ಇದ್ರೆ, ಆ ಕೂಸನ್ನ ಬೆಳೆಸ್ತಾ ಇದ್ದಾರೆ, ಪ್ರೀತಿಯಿಂದ ಬೆಳೆಸ್ತಾ ಇದಾರೆ. ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಗೆ ಬೆಂಗಳೂರು ಏನ್ ನಾವು ಒಂದ್ ಸಣ್ಣ ಏನೋ ಒಂದು ಸೂಜಿ ಸಮಾನ, ಯಾಕಂದ್ರೆ ಅಷ್ಟು ಎಕ್ಸ್ಪೆನ್ಸ್ ಇದ್ದವ್ರ ಜೋಡಿ ನಾವು ಮಾಡೋದಲ್ಲ, ಏನೋ ಮಾಡ್ತಾ ಇದೀವಿ. ಬಟ್ ಜನನ ನಮ್ಮ ಈ belagavi ಕಲೆಯನ್ನ ಒಪ್ಕೊಳ್ತಾ ಇದ್ರಲ್ಲ, ಅದು ಬಹಳ ಖುಷಿ ಅನ್ಸುತ್ತೆ.
ಸರಿ, Belagavi ಕಲಾವಿದರು ಏನದಾರಲ್ಲ, ಈಗ ಮರಾಠಿ ಆಗಲಿ ಕನ್ನಡ ಆಗಲಿ ಇದೊಂದು ಕಲಾ ಭೂಮಿನ ಆಗಿಬಿಟ್ಟಿದೆ.
ಹ್ಮ್
ಇಲ್ಲಿ ಅವ್ರಿಗೆ ಹಲವಾರು ಆಕ್ಟರ್ಸ್ಗಳು ಬಾಂಬೆನಾಗ ಕೆಲಸ ಮಾಡ್ತಾರೆ, ಬೆಂಗಳೂರಿನಾಗ ಕೆಲಸ ಮಾಡ್ತಾರೆ. ಚರಣ್ ರಾಜ್ ನೀವು ಕೇಳಿದ್ರೆ ಸರ್, ಅವ್ರು ಚರಣ್ ಒಳ್ಳೆ ಆಕ್ಟರ್ ಅಂತ ಹೆಮ್ಮೆ ಪಡುವಂಥ ವಿಷಯ ಇದೆ.
ಹ್ಮ್ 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 ಹೌದಾ? ಹ್ಮ್
ಈಗ ಜಿತೇಂದ್ರ ಕಾಂಬ್ಳೆ ಅವರು, ಈ ನೀವೇನು ಪ್ರಯತ್ನ ಮಾಡ್ತಾ ಇದ್ದೀರಿ, ನಮ್ಮ Belagavi ಹೆಸರನ್ನು ಬೆಳೆಸೋದೊಂದು ಅವಕಾಶ ಮಾಡಿಕೊಡ್ತಾ ಇದ್ದೀರಿ, ಅದಕ್ಕೆ ನಿಮ್ಮ ಧನ್ಯವಾದಗಳು. ಇದೇ ತರ ನೀವು ಬೆಳೀರಿ, Belagavi ಹೆಸರನ್ನು ಮುಂದೆ ಮಾಡಿ, ಇಲ್ಲಿ ಕಲಾವಿದರಿಗೆ ಅವಕಾಶ ಮಾಡಿಕೊಡಿ.
ನಾನು
ನಿಮ್ಮ ನಿರ್ಮಾಪಕರಾದ ಶ್ಯಾಮ್ ಅವ್ರಿಗೆ, ನಿಮ್ಮ ಡೈರೆಕ್ಟರ್ ಆದ ಎಂ ಕುಮಾರ್ ಅವ್ರಿಗೆ ಧನ್ಯವಾದ ಹೇಳ್ಕೊತಾ ಇಲ್ಲೇ ಮುಕ್ತಾಯ ತಗೋತೀನಿ.
Kumar thank you sir, thank you, thank you. ನಮಗೂ ಕೂಡ ಧನ್ಯವಾದಗಳು ಸರ್.
Thank you sir.
ಯಾಕಂದ್ರೆ ನಮ್ಮನ್ನ ನಮ್ಮ ಕಲೆಯನ್ನ ಗುರುತಿಸಿ ನೀವು ಒಂದು ನಿಮ್ಮ ವೇದಿಕೆಯೊಳಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾಕಂದ್ರೆ ನಮಗ ಇದನ್ನೆಲ್ಲ ನೋಡಿ ಮತ್ತೊಂದ್ಸಲ ಅಂದ್ರೆ ಈಗ ಇನ್ನೊಂದು ಅವಕಾಶಗಳು ಅಂದ್ರೆ ಇನ್ನೊಂದು ಪ್ರಾಜೆಕ್ಟ್ ಮಾಡ್ಬೇಕಂತ ಆಸೆ ಆಗ್ತಂದ್ರೆ ಇನ್ನು ಸದ್ಯದಲ್ಲೇ ಮತ್ತೊಂದು ನಮ್ಮ ಶ್ಯಾಮ್ ಶೋ ಪ್ರೊಡಕ್ಷನ್ ವತಿಯಿಂದ ಇನ್ನೊಂದು 2-3 ಪ್ರೊಡಕ್ಷನ್ ಬರ್ತಾ ಇದ್ದೀವಿ.
ಮಾಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಸುದ್ದಿ.
ಅದನ್ನ ಕೂಡ ನಮ್ಮ ಡೈರೆಕ್ಟರ್ಗಳು ಮತ್ತೆ ಪ್ರೊಡ್ಯೂಸರ್ ಅದನ್ನ ಹೆಸರು ಅನೌನ್ಸ್ ಮಾಡ್ತಾರೆ. ಏನೋ ಒಂದು ಹೊಸ ಹೆಜ್ಜೆ ಇಡ್ತಾ ಇದೀವಿ. ಅದಕ್ಕೆಲ್ಲ ನಾವು ಕರ್ನಾಟಕ ಜನತೆಗೆ ನಾವು ಬೇಡ್ಕೋತೀವಿ ಅಷ್ಟೇ, ಅವಕಾಶಗಳು ಮಾಡಿಕೊಡಿ. ಯಾಕಂದ್ರೆ ಈ ಶ್ಯಾಮ್ ಶೋ ಆಗಿರ್ಬೋದು ಅಥವಾ ನಮ್ಮ ಕುಮಾರ್ ಸರ್ ಅವರ ಡೈರೆಕ್ಟ್ ನಿರ್ದೇಶನ ಆಗಿರ್ಬೋದು, ಎಲ್ಲ ಕೂಡ ಒಂದು ಆಶೀರ್ವಾದ ಮಾಡಿ ನಮ್ಮ ಕಲೆ ತಂಡ ಏನೈತೆ ಆ ತಂಡ ನಿಮ್ಮ ಮುಂದೆ ಬರ್ತಾ ಇದೀವಿ, ಸಹಕಾರ ನೀಡಿ. ಮತ್ತೆ ತಮಗೂ ಕೂಡ ಏನೋ ಅವಕಾಶ ಒಂದು ಗುರುತಿಸಿ ನಾವು ಏನೋ ಒಂದು ಕೆಲಸ ಮಾಡಿದ್ವಿ ಅಂದ್ರೆ ಸಾಂಗ್ ಮಾಡಿದ್ವಿ, ಎಲ್ಲೋ ಒಂದು ಮಾಡಿದ್ವಿ, ಬಟ್ ಇಷ್ಟು ರೀತಿ ಜನರ ರೆಸ್ಪಾನ್ಸ್ ಅನ್ನ ನೋಡಿ ನೀವು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೆ, ತಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನಮಸ್ಕಾರ ವೀಕ್ಷಕರೇ, ಈ ಬೆಳಗಾವಿನಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಸಾಂಗ್ಸು ಎಲ್ಲರ ಮುಖದಲ್ಲಿ ಬರ್ತಾ ಇದೆ. ಅದರ ನಿರ್ದೇಶಕ ಆದ ಎಂ ಕುಮಾರ್ ಹಾಗೂ ನಿರ್ಮಾಪಕ ಆದ ಶ್ಯಾಮ್ ಕುಮಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಎಂ ಕುಮಾರ್ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಶ್ಯಾಮ್ ಅವರು ನಮಸ್ಕಾರ. ಈಗ ನೀವು ನಿರ್ದೇಶನ ಮಾಡ್ತೀರಿ, ಹಲವಾರು ಸಾಂಗ್ಸ್ಗಳನ್ನು ಮಾಡಿದ್ದೀರಿ, ಒಂದು ಮರಾಠಿ ಮೂವಿನೂ ಮಾಡಿದ್ದೀರಿ, ಪ್ರೇಮಾಚಾ ಪೌಸ, ಆಮ್ಯಾಗ ಇದು ಸಾಂಗ್ಸು ಮಾಡಿದ್ದೀರಿ. ಈಗ ನೀವು ಮಾಡಬೇಕಾದ್ರೆ ನಿಮ್ಗೆ ಏನು ಸಮಸ್ಯೆ ಬರ್ತದೆ? ನೀವು ಆ ಡೈರೆಕ್ಷನ್ ಮಾಡ್ತೀರಿ, ಅದಕ್ಕೆ ಫೈನಾನ್ಸಲ್ಲಿ ಯಾವ ಥರ ಮಾಡ್ತೀರಿ, ಯಾವ ಥರ ರೆಡಿ ಆಗುತ್ತೆ ಜನ?
ಈಗ ನಮ್ಗಡೆ ಎಲ್ಲ ಟ್ಯಾಲೆಂಟ್ ಇರ್ತೈತಿ ರೀ. ಡೈರೆಕ್ಷನ್ ತಯಾರು ಇರ್ತೈತಿ, ಸ್ಟೋರಿ ತಯಾರು ಇರ್ತೈತಿ, ಆರ್ಟಿಸ್ಟು ತಯಾರು ಇರ್ತಾರೆ ರೀ. ಬಟ್ ಇದಕ್ಕೇನ್ರಿ ಮೇನ್ ಫಂಡ್ರ್ ಅಂದ್ರೆ ದುಡ್ಡು. ಏನ್ ನಿರ್ಮಾತೆ ಬಂದ ತಕ್ಷಣ ಅಂದ್ರ ಅವರಿಂದ ಒಂದು 10 ಮಂದಿ ನಾವು ಅದ್ರಾಗ ಆಕ್ಟಿಂಗ್ ಮಾಡ್ಬೋದು, ಅವರಿಂದ ನಾವು ಏನೋ ಪ್ರಾಜೆಕ್ಟ್ ಒಂದು ಮಾಡ್ಬೋದು. ಅವ್ರ ದುಡ್ಡು ಇಲ್ದ ನಾವು ಏನು ಮಾಡಕ್ ಸಾಧ್ಯ ಇಲ್ಲ.
ಅಂದ್ರೆ ಈ ಒಂದು ಟೀಮ್ನಲ್ಲಿ ಒಂದು ಪ್ರಮುಖ ಭೂಮಿಕೆ ಅಂದ್ರೆ ನಿರ್ಮಾಪಕರು.
ನಿರ್ಮಾಪಕರು ಹಾ.
ಅವ್ರು ಇಲ್ದೇನೂ ಮಾಡಕ್ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಅಂದ್ರೆ ಅದಕ್ಕೆ ಫಸ್ಟ್ ಶ್ಯಾಮ ಸರ್ದು ಧನ್ಯವಾದಗಳು ನೀವು ಟೀಮ್ ಎಲ್ಲ ಹೇಳಬೇಕು.
ಹ್ಮ್
ಯಾಕಂದ್ರೆ ನೋಡಿ, ಕಣ್ಣು ಮುಚ್ಚಿ ದುಡ್ಡು ಹಾಕೋದು ಅಂದ್ರೆ ಈ ದಿವಸನಲ್ಲೇ ತುಂಬಾ ಕಷ್ಟ.
ಹ್ಮ್
ಅವರು ತಮ್ಮ ಈ ಕಲಾವಿದರ ಸಂಬಂಧ ತಮ್ಮ ದುಡ್ಡನ್ನು ಹಾಕಿದ್ದಾರೆ, ಒಂದು ನಿಮ್ಗೆ ಅವಕಾಶ ಮಾಡಿಕೊಟ್ಟಾರೆ, ಅದಕ್ಕೆ ಅವರು ಧನ್ಯವಾದಗಳು. ಕರೆಕ್ಟಾ? ಈಗ ಸರ್ ನಿಮ್ಮ ಅನುಭವ ಹೇಳಿ.
ಅನುಭವನ ಇಷ್ಟ ನಾ ಪ್ರಾಜೆಕ್ಟ್ ಮಾಡ್ಯಾನ್ರಲ್ಲ, ಅಂದ್ರೆ ಕೆಲವೊಂದು ನಿರ್ಮಾತರು ಸರಿ ಇರಂಗಿಲ್ಲ, ಆರ್ಟಿಸ್ಟ್ ಸರಿ ಇರಂಗಿಲ್ಲ, ಕ್ಯಾಮ್ರಾಮನ್ ಅದು ತೋರಿಸ್ತಾನು. ನಾ ಏನೀಗಿನ ಡೈರೆಕ್ಷನ್ ಮಾಡಿ ನಂಗೇನ ಶ್ಯಾಮ್ ಸರ್ ಅವಕಾಶ ಕೊಟ್ರಲ್ಲ, ಅವ್ರದ್ದು ನಾನು ಮನಸ್ಸಿನಿಂದ ಅಂದ್ರೆ ಅವ್ರಿಗಿನ ವಂದನೆ ಕೊಡ್ತೇನ್ರಿ. ಯಾಕಂದ್ರೆ ಅವ್ರು ಒಳ್ಳೆ ಮನುಷ್ಯರವ್ರ. ಈ ತರ ನಮಗ ನಿರ್ಮಾಣ ಸಿಗಂಗಿಲ್ಲ. ನಾವು ಶೂಟಿಂಗ್ ಮಾಡೋ ಮುಂದೆ ಅವ್ರು ನಮ್ಗ ಏನೂ ಕಮ್ಮಿ ಮಾಡಿಲ್ಲ. ಸರ್ಚ ನಷ್ಟ ಏನಿದಿಲ್ಲ ಪಟ್ ಪಟ್ ಅವ್ರನ್ನ ತಂದು ಕೊಡ್ತಿರು. ದುಡ್ಡು ಏನು ಸಮಸ್ಯೆ ಮಾಡ್ತಿಲ್ಲ. ಯಾರಿಗೇನ್ ಬೇಕು ಮೇಕಪ್ ದಾರ ಪೇಮೆಂಟ್ ಅಲ್ಲಿಂದ ಇವತ್ತ ಕೆಲಸ ಮುಗೀತು, ಇವತ್ತಿನ ಪೇಮೆಂಟ್ ಅವ್ರು ಪೇ ಮಾಡ್ತಿರು.
ಈಗ ಸರ್ ಶೂಟಿಂಗ್ ಯಾವ್ಯಾವ ಲೊಕೇಶನ್ ಒಳಗೆ ಮಾಡ್ಕೊಂಡಿರಿ?
ಇಲ್ಲ, Belgaum local sir.
Belgaum local. ಎಷ್ಟು ದಿವಸದಲ್ಲಿ ಶೂಟಿಂಗ್ ಮುಗೀತು?
ಹಾ, ಇದು ಒಂದು 4 ಡೇಸ್.
4 ಡೇಸ್ ಮುಗೀತು.
ಹಾ
ಈಗ ಬರೋ ದಿನದಲ್ಲಿ ಏನು ದೊಡ್ಡ ಮೂವಿ ಮಾಡ್ಬೇಕಂತ ನಿಮ್ಮ ಟೀಮದ ಏನು ಪ್ಲ್ಯಾನ್ ಇದೆ?
ಹಾ, ದೊಡ್ಡ ಮೂವಿ ಮಾಡೋ ಪ್ಲಾನ್ ಇದೆ ರೀ. ಬಟ್ ನಮ್ಮ ಶ್ಯಾಮ್ ಸರ್ ಕೈ ಜೋಡ್ಸಂದ್ರೆ ಎಲ್ಲ ಒಳ್ಳೇದಾಗ್ತೈತ್ರಿ.
ಶ್ಯಾಮ್ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ.
ಹ್ಮ್
ಶ್ಯಾಮ್ ಸರ್ ಅವರು ಈ ಸಣ್ಣ ಸಣ್ಣ ಬೇಡ, ಈ ಬೆಳಗಾವಿನಲ್ಲಿ ಒಂದು ದೊಡ್ಡ ಮೂವಿ ಆಗಲಿ, ಬೆಳಗಾವ್ ಕಲಾವಿದರ ಒಂದು ಅವಕಾಶ ಮಾಡಿಕೊಡ್ರಿ. ಈಗ ದೊಡ್ಡ ಶಬ್ದ ಬೋಲ.
बोला नको
तो मला कन्नड येत नाही, बघितलं नाही.
ना ए दोन शब्द बोला.
पहिल्यावरून फोन काटे, मी कटच करणार आहे.
हम्म हम्म.
ನಿರ್ಮಾಪಕ ಶ್ಯಾಮ್ ಸರ್ ನಮ್ಮ ಧನ್ಯವಾದಗಳು, ನಮಸ್ಕಾರ.
नमस्ते.
ನಮ್ಮ ಸ್ಟುಡಿಯೋಗೆ ಬಂದಿರಿ. ಈಗ ಸರ್ ಶ್ಯಾಮ್ ಸರ್, ಈಗ ಒಂದು ಮೂವಿಗೆ ದುಡ್ಡು ಹಾಕ್ಬೇಕು, ಒಂದು ಸಾಂಗ್ಸ್ ದುಡ್ಡು ಹಾಕ್ಬೇಕಂದ್ರೆ ಒಂದು ಜುಜುಬೆ ಆಡ್ದಂಗ ಮತ್ತು ಒಂದು ಕಲಾವಿದರ ಒಂದು ಅವಕಾಶ, ಒಳ್ಳೆ ಅವಕಾಶ ಮಾಡಿಕೊಟ್ಟಿರಿ. ನಿಮ್ಗೆ ಇದು ಹಾಡು ಕೇಳಿದ ತಕ್ಷಣ ದುಡ್ಡು ಹಾಕ್ಬೇಕು ಯಾಕೆ ಅನ್ಸಿತ್ತು?
ಸರ್, ಇದು ನಿಜವಾದ ನೀವು ಹಾಡು ಕೇಳ್ತಿಲ್ಲ, ಇದು ಒಂದು ಮನಸ್ಸು ಏನಾಗ್ತಿದೆ ಅದ್ರ ಬಗ್ಗೆ ಸ್ವಲ್ಪ ಫೀಲಿಂಗ್ಸ್ ಇದೆ. ಅದ್ರ ಸಲುವಾಗಿ ಒಂದು ಆಸೆ ಬಂತು. ಅದನ್ನು ನಮ್ಮ ಡೈರೆಕ್ಟರು ಚಲೋ ಇದ್ರು, ಆರ್ಟಿಸ್ಟು ಚಲೋ ಇದ್ರು, ಅದಕ್ಕೆ ನಾವು ರಿಲೀಸ್ ಮಾಡಿದ್ವಿ.
ಏನು ನಿಮ್ಮ ಲೈಫ್ ಒಳಗೆ ಈ ಥರ ಏನಾಗಿದೇನು, ಓ ಮನಸ್ಸೇ ನೀ ಮೌನ ಆದೆ ಅಂತೇಳಿ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಆಗಿಲ್ಲ.
ಆ ಥರ ಏನಿಲ್ಲ. ಆಯ್ತು.
ಕಟ್.